ನನಗೆ ನಾನು ಬಯಲಾಗಿರ್ತಕ್ಕಂಥ ಸ್ಥಳಕ್ಕೆ ಬಂದು ಪೀಠಾಧಿಪತಿ ಆಗಿರ್ತಕ್ಕಂಥದ್ದು. ನನಗೆ ಆಸ್ತಿ, ಅಧಿಕಾರ ಇದ್ಯಾವುದೂ ನನಗೆ ಮುಖ್ಯವಲ್ಲ. ನನ್ನ ಜನಾಂಗದ ಭಕ್ತರ ನನ್ನ ಶ್ರೀಪೀಠ, ಅವ್ರ ಹೃದಯವೇ ನನ್ನ ಸಿಂಹಾಸನ. ಆ ರೀತಿ ಅವ್ರ ಮನಸ್ಸನ್ನು ಕಟ್ಟುವಂಥದ್ದೇ ನನ್ನ ಪೀಠ ಕಟ್ಟುವ ತಿಳ್ಕೊಂಡು ನಾನು ಇದುವರೆಗೆ ಜೀವನ ಮಾಡ್ತಾ ಬಂದೀನಿ. ಅದೇ ಕಾರಣಕ್ಕೋಸ್ಕರವಾಗಿಯೇ ನನ್ನ ಜನಾಂಗದ ಕಟ್ಟಕಡೆಯ ಬಡ ವ್ಯಕ್ತಿ ಏನು ಆಲೋಚನೆ ಮಾಡ್ತಾನೆ, ಏನು ಸಲಹೆ ಕೊಡ್ತೀನಿ, ಏನು ನಿರ್ಧಾರ ಮಾಡ್ತಾನೋ ಆ ನಿರ್ಧಾರಕ್ಕೆ ನಾನು ಬದ್ಧವಾಗಿರಬೇಕು ಅಂತ ತಿಳ್ಕೊಂಡು ಇಪ್ಪತ್ತನೇ ತಾರೀಕಿಗೆ ಸಮಾಜದ ರಾಜ್ಯ ಮಟ್ಟದ ಸಭೆಯನ್ನು ಕರೆದಿದ್ದೀನಿ.
ಸಮಾಜದ ಸಂಘಟನೆಗೆ ಮೀಸಲಾತಿಗಾಗಿ ಹಗಲಿರುಳು ದುಡ್ತಾ ಇದ್ದೀರಿ, ಆದ್ರೆ ನಿಮ್ಮ ಒಂದು ಪೀಠಾಧ್ಯಕ್ಷ ಸ್ಥಾನಕ್ಕಿನ ಸಂಚಕಾರ ಬಂದಿದೆ, ಅದಕ್ಕೆ ಕುತ್ತು ಬಂದಿದೆ ಅನ್ನೋ ಒಂದು ಮಾತುಗಳು ಕೇಳ್ಬರ್ತದೆ. ಎಲ್ಲ ತಮ್ಮನ್ನ ಬದಲಾವಣೆ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಇದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇರುವ ಅದ್ರ ಬಗ್ಗೆ ಹೇಳಿದ್ರೆ.
ನಾನು ಅದ್ರ ಬಗ್ಗೆ ಏನೂ ಉತ್ತರ ಕೊಡೋಕ್ಕೆ ಹೋಗಲ್ಲ. ಇಪ್ಪತ್ತನೇ ತಾರೀಕು ನಡೆಯುವಂತಹ ಆ ಸಭೆಯಲ್ಲಿ ಭಕ್ತರು ಏನು ಹೇಳ್ತಾರೆ, ಭಕ್ತರು ಹೇಳಿದಾಗ ನಾನು ಕೇಳ್ತೀನಿ. ಸಮಾಜ ಬಾಂಧವರು ಏನು ಹೇಳ್ತಾರೋ ಅವರ ವಿಚಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು, ಅವ್ರು ಏನು ಸಲಹೆ ಕೊಡ್ತಾರೋ. ಕೂಡಲ ಸಂಗಮ ಕ್ಷೇತ್ರ ಅಂದು ಬಸವಣ್ಣವರಿಗೆ ಆರಂಭವಾಗಿತ್ತು. ಅವರ ಅಂತಿಮ ದಿನಗಳು ಸಹ ಅಲ್ಲೇ ಕಳೆದರು. ನನ್ನ ಅಸಂಘಟಿತವಾದಂಥ Panchamasali ಜನಾಂಗಕ್ಕೆ ನನ್ನ ಪ್ರಥಮ ಪೀಠವೇ ಇವತ್ತು ಆರಂಭವಾಗಿದೆ. ಸಮಾಜಕ್ಕೋಸ್ಕರವಾಗಿ ನಾನು ಎಂಥ ಸಂದರ್ಭ ಅಂದರೂ ಸಹ ಅಂಥ ಒಂದು ಸಮಾಜ ಜನರಿಗೋಸ್ಕರವಾಗಿ ಎಂಥ ಅಂತ್ಯವಾಗಲಿಕ್ಕೂ ನಾನು ಸಿದ್ಧನಿದ್ದೀನಿ. ಈ ರೀತಿಯಾಗಿ ನಾನು ಬದುಕೊಂಬಂದಿದ್ದೀನಿ. ಹಾಗಾಗಿ ಸಮಾಜ ಕಟ್ಟಕಡೆಯ ಜನರು ಭಾವನೆಗಳನ್ನ ಕೇಳಿ ಅವ್ರೇನು ನಿರ್ಧಾರ ಮಾಡ್ತಾರೋ ಆ ನಿರ್ಧಾರಕ್ಕೆ ನಾನು ಬದ್ಧನಾಗುವ ಪ್ರಯತ್ನವನ್ನು ಮಾಡ್ತೀನಿ.